R J Sunil ಹಾರ್ಸೋ ಕಾಯಗಳನ್ನ ನೀವು ಫಸ್ಟ್ ಕೇಳ್ಬೇಕಾ? ಹಾಗಿದ್ರೆ ಈ ರೆಡ್ ಬಟನ್ ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ. ಹಾ.
ಹೋಯಿತೆ ನನ್ನಯ ಹಾಜರಿ.
ಹಲೋ, ಯಾರು?
Happy birthday Yashu.
Thanks. ಯಾರು ಅಂತ ಗೊತ್ತಾಗ್ಲಿಲ್ಲ.
ನಿಜವಾಗ್ಲೂ
ನಿಜ ಗೊತ್ತಾಗ್ತಿಲ್ಲ, ಯಾರು?
ಹೇಳ್ತೀನಿ, ನಿನ್ನ ಫ್ರೆಂಡು ಇವಳಿದ್ದಾಳಲ್ಲ, ಯಾರವಳು, ರಶ್ಮಿ, ಅವಳು ಸಿಕ್ಕಿ ಎಷ್ಟು ದಿವಸ ಆಯ್ತು ನಿಂಗೆ?
ಹಾಂ, ಇದು ತುಂಬ ದಿನನೇ ಆಯಿತು, ಒಂದು ಏಯ್ಟ್ ಟೆನ್ ಮಂತ್ಸ್ ಮೇಲೆ ಆಯಿತು.
ಅಷ್ಟು ದಿವಸ ಆಯಿತಾ? ಹಂಗಾರೆ ನಿಂಗೆ ವಿಚಾರ ಗೊತ್ತಿರಲ್ಲ ಬಿಡು. ಓಕೆ ಬಿಡು, ನಿಂಗೇನು ಎಂಟು ಹತ್ತು ತಿಂಗಳಾಯಿತು ಅಂತೀಯ ಸಿಕ್ಕಿನೇ ನೀನು, ನಿಂಗೆ ಗೊತ್ತಿರಲ್ಲ ಬಿಡು.
ಏನು?
ಓಕೆ,
ಯಾರು ಹೇಳಿ ಮತ್ತೆ ಹೆಂಗೆ ಯಾರು ನಂಬರ್ ಕೊಟ್ಟಿದ್ದು?
ಅವಳೇ ಒಂದು ಸಲ ಕೊಟ್ಟಿದ್ಲು ನಿನ್ನ ನಂಬರು.
ಹಾಂ.
ಹ್ಞೂ, ನಿಜವಾಗ್ಲೂ ಸಿಕ್ಕಿಲ್ವಾ ಅಥವಾ ಅವಳು ಈ ಥರ ಹೇಳು ಅಂತೇನೋ ಹೇಳ್ಕೊಟ್ಟವಳ?
ಏ ಇಲ್ಲ, ನಿಜವಾಗ್ಲೂ ನನ್ಗೆ ಯಾರಿಗೂ ಸಿಕ್ಕಿಲ್ಲ. ಪ್ರಶಾಂತ್ ಅದೇ ಅವಳ ಜೊತೆ ಇರ್ತಾನಲ್ಲ ನನ್ನ ಫ್ರೆಂಡ್, ಅವನೊಬ್ಬ ಸಿಕ್ತಿರ್ತಾನೆ ಅಷ್ಟೇ. ಅವಳು ಅಷ್ಟೇನು ಸಿಗಲ್ಲ.
ಯಾಕೆ ಹೆದ್ರಿಕೆನ ಈಚೆ ಕಡೆ ಹೋಗೋಕ್ಕೆ, ಮಕ್ಕಳು ಕಳ್ಳರಿರ್ತಾರೆ ಅಂತ?
ಇಲ್ಲ, ಹಂಗೇನಿಲ್ಲ. ಏಕೆ?
ಮತ್ತು ಎಂಟು ಹತ್ತು ತಿಂಗಳಾಯಿತು ಅಂತ ಒಬ್ಬರು ಫ್ರೆಂಡ್ ಸಿಕ್ಕಿಲ್ಲ ಅಂತ ಏನಿದು?
ವಾ, ಅವಳೇ ಬರಲ್ಲ, ನಾನೇನು ಮಾಡಲಿ?
ಏನಂತೆ ದೊಡ್ಡ ರೋಗ ಅವಳಿಗೆ?
ಓ ಕೇಳ್ಕೊ.
ಕೇಳೋಕ್ಕೆಲ್ಲಿ ಮಿಸ್ ಕಾಲ್ ಕೊಡೋಕ್ಕೂ ಸಿಗ್ತಾಯಿಲ್ಲ, ಫೋನ್ ಮಾಡೋದಿರಲಿ.
ನನ್ನನ್ನು ಕೇಳಿದ್ರೆ ನನ್ನ ಹತ್ರ ಅವಳ ನಂಬರೇ ಇಲ್ಲ.
ನಮ್ಮ ಹಾಂ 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 ನಾನು ನಂಬರ್ ಕೇಳ್ತೀನಿ ಅಂದ್ಬಿಟ್ಟು ಆಗಲೇ ನಂಬರೇ ಇಲ್ಲ ಅಂದ್ಬಿಡೋದು ಫಸ್ಟೇ ಅಲ್ವಾ?
ಏ ನನ್ನ ಮೇಲೆ ಆಣೆ, ಪ್ರಾಮಿಸ್, ನನ್ನ ಹತ್ರ ನಂಬರ್ ಇಲ್ಲ.
ಬಿಡು ಬಿಡು,
ಅವಳು ನನ್ನ ಜೊತೆ ಕಾಂಟ್ಯಾಕ್ಟಲ್ಲೇ ಇಲ್ಲ. ಯಾರಿದು
ಹೇಳ್ತೀನಿ ನನಗೆ ಹೇಳ್ತೀನಿ ನನಗೆ ಅವಳು ಲಾಸ್ಟ್ ಒಂದು ಮೆಸೇಜ್ ಕಳಿಸಿದ್ಲು, ಆ ಮೆಸೇಜ್ ನೋಡ್ಬಿಟ್ಟು ತಲೆ ಕೆಟ್ಟೋಯ್ತು ನನಗೆ.
ಹೇಳು? ಏನಂತ?
ನಾನು ನಿನ್ನ ಬಗ್ಗೆ ಒಂದು ಒಳ್ಳೆ ಹಾಡು ಬರೆಯೋಣ ಅಂತ ಇದ್ದೆ ಅಂತ ಮೆಸೇಜ್ ಮಾಡಿದ್ಲು ಫಸ್ಟು. ನನಗೆ ಇದೇನು ಇದ್ದಕ್ಕಿದ್ದಂಗೆ ಇವಳು ಏನು ಹಿಂಗೆ ಕಳಿಸ್ತಾವಳೆ ಅಂದರೆ, ಏನಾದ್ರು ಬರೀತಿರ್ತಲ್ಲ ಕವನ ಕವಿತೆ ಆ ಥರ ಎಲ್ಲ, ಇದೇನು ಹಾಡು ಬರೀತೀನಿ ಅಂತ ಅವಳೆ ಅಂದ್ಬಿಟ್ಟು ಆಯಿತು ಕಳಿಸು ಅಂತ ಅಂದೆ.
ಹ್ಞೂ
ತಪ್ಪದು?
ಹ್ಞೂ ಹ್ಞೂ
ಅದಕ್ಕೆ ನೆಕ್ಸ್ಟ್ ಏನಂತ ಮೆಸೇಜ್ ಮಾಡ್ತಾಳೆ ಗೊತ್ತಾ ಉರ್ಸೋಕ್ಕೆ, ನಿನ್ನ ಮಕ್ಕೆ ಹಾಡು ಬರೆಯೋಕೆ ಕೇಳು ಅಂತ ಸುಮ್ಮನಾದೆ ಅಂತ ಮೆಸೇಜ್ ಮಾಡವಳೆ. ಏನೊಂದು ಹಾಡು ಬರೀದೋದು ಮಖನ ನಂದು?
ನಂಗೇನು ಗೊತ್ತು?
ಈಗ ನೋಡು, ನಿನಗೇನೆ ನಾನು ಫೋಟೋ ವಾಟ್ಸಪ್ ಮಾಡ್ತೀನಿ ನೋಡು ಬೇಕಾರೆ.
ನಿಜವಾಗ್ಲೂ ನಂಗೆ ನೀನು ಯಾರು ಅಂತಲೇ ಗೊತ್ತಿಲ್ಲ.
ಗೊತ್ತಾದ್ರೆ ಏನು ಮಾಡ್ತೀಯಾ?
ವಾ, ಗೊತ್ತಾದ್ರೆ ಏನು ಮಾಡ್ತೀಯ ಅಂದರೆ?
ಅಲ್ಲ, ಓಡ್ ಬಂದು ಏನಾರು ನನಗೆ ಕೊಟ್ಬಿಡ್ತೀಯ ಅಂತ.
ಇಲ್ದೇ ಇರೋದೆಲ್ಲ ಮಾತಾಡ್ಬೇಡ ನನ್ನ ಹತ್ರ.
ಇಲ್ಲದೆ ಇರೋದೆಲ್ಲ ಚಾಕ್ಲೇಟ್ ಕೊಡ್ತೀಯಾ ಅಂದೆ. ಇದೇನು ನೀನು ಏನೇನು ಅನ್ಕೋತೀಯ ಲೂಸು ಹುಟ್ಟಹಬ್ಬದ ದಿವಸ?
ಹಲೋ, ನೀನು ಯಾರು ನಂಗೆ ಲೂಸ್ ಅನ್ನೋಕ್ಕೆ?
RJ SUNIIL ಅಂತ.
ಆ ಸುಳ್ಳು.
ಸುಳ್ಳ ಯಾಕಮ್ಮ?
ಇದು ನಿಜ ಶುದ್ಧ ಸುಳ್ಳು. ಈ ಥರ ಎಲ್ಲ ಯಾರು ಕಾಲ್ ಮಾಡಲ್ಲ ನನಗೆ ಆರ್ ಜೆ ಅಂತ ಅಂದ್ಕೊಂಡು.
ಬಟ್ ನಾನು ಮಾಡ್ತೀನಲ್ಲ, ಬಟ್ ಇದು ಸುನಿಲ್ ಅಂದ್ಬಿಟ್ಟೆ. ಪ್ರದಿ ಅಂತ ನಿನ್ನ ಮೆಸೇಜ್ ಕಳಿಸಿದಾನೆ ಇವತ್ತು.
ಹಾಂ, ಏ ನಿರಂಜನ್,
ಅಯ್ಯೋ ನನ್ನ ಜನ್ಮಕ್ಕೆ ತಗೋ.
ಹೆಂಗೆ ಹೆಂಗೆ
ಅಯ್ಯೋ ನಿನ್ನ ತಲೆ, ನೀನು ನೀನು ಹಂಗೆ ಬಿಡು.
ನಾನು ಪೇಷನ್ಸಿಂದ ಕೇಳ್ತಿದ್ದೀನಿ, ಯಾರು ಹೇಳು ಯಾರು ಹೇಳು ಅಂದ್ರೆ ಕೊನೆಗೆ ತಗ್ಲಾಕೊಂಡಲ್ಲ.
ಹ್ಞೂ ಇಲ್ಲಾಂದಿದ್ರೆ ಏನು ಮಾಡ್ಬಿಡುವೆ?
ಇಲ್ಲ ಅಂದಿದ್ರೆ ಕಟ್ ಮಾಡಿ ಬ್ಲಾಕ್ ಲಿಸ್ಟಿಗೆ ಹಾಕಿ ಬಿಸಾಕ್ತಿದ್ದೆ.
ಬಿಸಾಕ್ಬಿಡುವೆ. ಅಷ್ಟು ಖರ್ಚು ಮಾಡಿ ಮೊಬೈಲ್ ತಗೊಂಡು ಬಿಸಾಕ್ಬಿಡೋಳಂತೆ.
ಹ್ಮ್ ಹೇಳೋ ಅಲ್ಲ, ಬೇರೆ ನಂಬರಿಂದ ಕಾಲ್ ಮಾಡಿದ್ಯಲ್ಲ ನೀನು.
ಹೆಂಗಿತ್ತು ಹೆಂಗೆ ನಾನು?
ಹ್ಮ್ ಆಯ್ತು ಬಿಡಪ್ಪ, ನೀನ್ ಸ್ಪೆಷಲ್. ನಾನು ಅಕಸ್ಮಾತ್ ನಂಬರ್ ಇದ್ದಿದ್ರೆ RJ SUNIIL ಅಂತ, ಯಾಕಂದ್ರೆ ಯಾರೋ ಒಬ್ರು ನಂಬರ್ ಕೊಟ್ಟಿದ್ದೀನಿ ಅಂತ ಅಂದಿದ್ರು ನಂಗೆ, ಮೆಸೇಜ್ ಮಾಡಿದ್ದೀನಿ ಅಂತ ಅಂದಿದ್ರು.
ಹ್ಞೂ ಹ್ಞೂ ಹ್ಞೂ
ನಾ ಅದನ್ನ ನಂಬ್ಕೊಬಿಟ್ಟಿದ್ರೆ ಹ್ಞೂ ಹ್ಞೂ ಹೌದೌದು ಅಂತ ನಂಬ್ಸ್ಬಿಟ್ಟು ಕಾಲ್ ಕಟ್ ಮಾಡ್ಬಿಡ್ತಿದ್ದೆ ಅಲ್ವಾ ನೀನು?
<laughs>
ರಶ್ಮಿ ಅಂತ ನಿಂಗೆ ಹೆಂಗ್ ಗೊತ್ತು?
ನೀನು ಯಾರಿಗೂ ಹೇಳಲ್ಲ ಅಂದರೆ ಹೇಳ್ತೀನಿ ಅವಳು ಹೆಂಗೆ ಗೊತ್ತು ಅಂತ.
ಏ ಆಯ್ತು ಹೇಳು.
ಇಲ್ಲ ಬಿಡು, ನಿನ್ನ ಬಾಯಿ ಸರಿ ಇಲ್ಲ, ಹೇಳ್ಬಿಡ್ತೀಯ.
ಏ ಆಯ್ತು ಹೋಗಲ್ಲ, ನಂಗೇನು ಬೇಕಾಗಿಲ್ಲ, ಅಷ್ಟೇನು ಇಂಟ್ರೆಸ್ಟ್ ಇಲ್ಲ.
ಅದು ನನ್ನೊಳಗೆ ಇರಲಿ ಅದು.
ಅಯ್ಯೋ ಇಟ್ಕೋಗು,
ಏಯ್ ಏನು ಹಿಂಗೆ ಹೇಳ್ತಿದ್ಯಾ ಬಾಯಿ ಬಂದಾಗ ಇಟ್ಕೋಗು, ಏನದು? ಥೂ, ನಿನ್ನ ಬಾಯಿ ಸರಿಯಾಗಿ ಅದೇನೋ ಆಗ್ತೊಳೆಯ.
ನಿನ್ನೊಳಗೇನೆ ಇಟ್ಕೋಗು.
ಹ್ಞೂ ಹಂಗೆ ಬಿಡ್ಸೇಳು, ಇಟ್ಕೋಗು ಅಂದ್ರೆ ಏನು ಅನ್ಕೋತಾರೆ ನೋಡು ಕೇಳಿಸ್ಕೊಂಡವ್ರು. ಆದರೂ ಹುಟ್ಟಹಬ್ಬದ ದಿವಸ ಯಾಕೆ ಹಿಂಗೆ ಆಗ್ಬಿಟ್ಟೆ ನೀನು ಅಂತ ನಂಗೆ ಗೊತ್ತಾಯ್ತಲ್ಲ. ಇನ್ನೂ ಮಲಗಿದ್ಯಾ? ಅಯ್ಯೋ ನಿನ್ನ ಕಣ್ಣಿಗೆ ಹೋಗು.
ನೀನ್ ಕಣ್ಬಿಟ್ಟು ಆನ್ಲೈನಿಗೆ ಬಂದು ನೀನ್ ನೀನ್ ಇದೆಯಲ್ಲ ಡಬ್ಬ ನನ್ ಮಗ, ನೀನೇ ಫಸ್ಟ್ ಕಾಲ್ ಮಾಡಿದ್ದು.
ನೋಡೀಗ ಕೊಟ್ಟರೆ ತಲೆ ಹಂಗೆ ಗಿರಿಗಿರಿ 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 ಅಂತ ಕಿರಿಬಿಡು.
ಮತ್ತೆ ತಲೆ ತಿನ್ನಕ್ ಫಸ್ಟ್ ನೀನೇ ಕಾಲ್ ಮಾಡಿದ್ದು.
ತಲೆ ತಿನ್ನಕ್ಕಲ್ಲ, ಕಾಗೆ ಆರ್ಸಕ್ಕೆ ಮಾಡಿದ್ದು ಇದು.
ಅಲೋ.
RJ SUNIIL ಅಂತಾನೆ ಮಾತಾಡ್ತಿರೋದು ಐಶು. ನೀನು ನಂಬಿದ್ರೆ ನಂಬು, ಬಿಟ್ರು ಬಿಡು.
ಏ ಓ ನಾನ್ ನಂಬಲ್ಲ ಕಣೋ, ಸುಮ್ಮನೆ ಎಲ್ಲ ಗೊತ್ತಾದ್ಮೇಲೆ ಮತ್ತೆ RJ SUNIIL ಅಂತ.